ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ವಿಶೇಷವಾದ ಗುರುವಾರ ಇವತ್ತಿನ ದಿನ ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಗುರುಪೌರ್ಣಿಮಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಗುರುಪಾದುಕೆಯ ಮಹಿಮೆಯನ್ನು ಕೂಡ ಇವತ್ತು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ಅಂತ ಹೇಳಿ ಗುರುಪಾದುಕಾ ಸ್ತೋತ್ರ. ಆ ಗುರುಪಾದುಕೆಗಳಿಗೆ ಯಾರು ನಮಸ್ಕಾರವನ್ನು ಮಾಡ್ತಾರೆ ಅವರಿಗೆ ಅಚಂಚಲವಾದ ಒಂದು ಮನಸ್ಥಿತಿ ಪ್ರಾಪ್ತವಾಗುತ್ತೆ ಮೊದಲನೇದಾಗಿ. ಎರಡನೇದಾಗಿ ಅವರಿಗೆ ಬೇಕಾಗಿರತಕ್ಕಂತಹ ಐಹಿಕ ಸುಖಭೋಗಗಳ ಜೊತೆಯಲ್ಲಿ ಪಾರಿಮಾರ್ಥಿಕವಾದ ಒಂದು ವಿಶೇಷವಾದ ಸ್ಥಾನ ಲಭ್ಯವಾಗತ್ತೆ ಅಂತ ಹೇಳಿ ಶಾಸ್ತ್ರವಾಕ್ಯ. ಯಾರು ಗುರುಗಳನ್ನು ನಂಬುತ್ತಾರೆ, ಯಾರು ಗುರುಗಳ ಸೇವೆಯನ್ನು ಮಾಡ್ತಾರೆ ಅವರಿಗೆ ಜನ್ಮ ಜನ್ಮದ ಪ್ರಾರಬ್ಧ ಕರ್ಮಗಳು ನಿವಾರಣೆಯಾಗತ್ತೆ ಅಂತ ಹೇಳ್ತಾರೆ. ಅಂತಹ ಒಂದು ವಿಶೇಷವಾದ ಗುರು ಪಾದುಕೆಗಳನ್ನು ಧ್ಯಾನ ಮಾಡ್ತಾ ಗುರು ಪೌರ್ಣಿಮೆಯ ವಿಶೇಷ ಸಂದರ್ಭ, ನಮ್ಮ ಗುರು ಮಹಾರಾಜರ ಸಾನ್ನಿಧ್ಯ, ಮೂರು ಗುರುಗಳ ಒಂದು ಸಾನ್ನಿಧ್ಯ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಮೊದಲನೇದಾಗಿ ಸದ್ಗುರು dattatreya ರ ವಿಶೇಷವಾದ ಸಾನ್ನಿಧ್ಯ ಇಲ್ಲಿದೆ. dattatreya ರ ಅನುಯಾಯಿಗಳಾಗಿ, dattatreya ರ ಒಂದು ಅಂಶೀಭೂತರಾಗಿ ಬಂದಂತಹ ಶಿರಡಿ ಸಾಯಿನಾಥರ ಸಾನ್ನಿಧ್ಯ ಇಲ್ಲಿದೆ. ಹಾಗೆ ನಾವು ಇವತ್ತು ಕೂತ್ಕೊಂಡು ದತ್ತನ ಸೇವೆಯನ್ನು ಮಾಡೋದಕ್ಕೆ ಎಲ್ಲರನ್ನೂ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದವರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಿಕೊಳ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ನಮ್ಮ ಗುರು ಸಾರ್ವಭೌಮರು ಮತ್ತು ಗುರು ಮಹಾರಾಜರು, ನಮ್ಮ ತಾತ ಅವರು ಮತ್ತು ನಮ್ಮ ತಂದೆಯವರ ಒಂದು ಪೂರ್ಣ ಕಟಾಕ್ಷ ಇರತಕ್ಕಂತಹ ಸಾನ್ನಿಧ್ಯ.
ತ್ರಿಮೂರ್ತಿಗಳ ಒಂದು ಸಾನ್ನಿಧ್ಯ. ದತ್ತನೇ ತ್ರಿಮೂರ್ತಿ. ಆ ತ್ರಿಮೂರ್ತಿಯ ಜೊತೆಯಲ್ಲಿ ಅವರ ಒಂದು ಅನುಗ್ರಹವನ್ನು ಪಡ್ಕೊಂಡು ಪಡ್ಕೊಂಡು ಅವರ ಅಂಶವನ್ನೇ ಪಡ್ಕೊಂಡಂತಹ ಮೂರು ಗುರುಗಳ ಒಂದು ಸಂಯೋಗ ಇರುವಂತಹ ಏಕೈಕ ಸ್ಥಾನ ನಮ್ಮ ಶ್ರೀ ದತ್ತಪೀಠ hosakerehalli ವನದುರ್ಗಾ ಕ್ಷೇತ್ರ. ತಾಯಿಯ ಜೊತೆಯಲ್ಲಿ ದತ್ತ ಇರತಕ್ಕಂತಹದ್ದು. ಇದಕ್ಕೆ ಒಂದು ಸಣ್ಣದಾದ ಉದಾಹರಣೆ, ಪರಶುರಾಮರಿಗೆ ಅವರ ತಂದೆ ಹತರಾಗ್ತಾರೆ. ತಂದೆಯನ್ನ ಕಾರ್ತವೀರ್ಯಾರ್ಜುನ ಹತ ಮಾಡಿಬಿಡ್ತಾನೆ. ಆಗ ಕಾರ್ತವೀರ್ಯಾರ್ಜುನ ಕೊಂದ ಅಂತ ಹೇಳಿ ತಂದೆಯನ್ನ ಸಾಯಿಸಿದಂತಹ ಕ್ಷತ್ರಿಯ ವಂಶವನ್ನೇ ನಿರ್ವಂಶ ಮಾಡ್ತೀನಿ ಅಂತ ಪರಶುರಾಮರು ಪಣ ತೊಡ್ತಾರೆ. ಎಲ್ಲ ಕಡೆ ಹೋಗಿ ಧ್ವಂಸ ಮಾಡಿ ಬರ್ತಾರೆ. ಕಡೆಗೆ ತಂದೆಯನ್ನ ಅಂತ್ಯ ಸಂಸ್ಕಾರ ಮಾಡಬೇಕಾದ್ರೆ ತಾಯಿ ಸಮಾಧಿ ಸ್ಥಿತಿಗೆ ಹೋಗ್ಬಿಟ್ಟಿರ್ತಾರೆ, ರೇಣುಕಾದೇವಿ. ಆ ತಾಯಿ ಒಂದು ಕಡೆ, ತಂದೆಯ ಶವವನ್ನು ಒಂದು ಕಡೆ ಇಟ್ಕೊಂಡು ಪರಶುರಾಮರು ಹೋಗ್ತಾ ಇರಬೇಕಾದ್ರೆ ತಾಯಿ ಆಜ್ಞೆ ಮಾಡ್ತಾಳೆ, ನಿನ್ನ ತಂದೆಯ ಶವ ಸಂಸ್ಕಾರ ಮಾಡಬೇಕು, ನನ್ನ ಶವ ಸಂಸ್ಕಾರ ಆಗಬೇಕು ಅಂತಂದರೆ ನೀನು ಗುರೂಪದೇಶವನ್ನು ಪಡ್ಕೊಳ್ಬೇಕು, ಅದು ದತ್ತನಿಂದಲೇ ನೀನು ಉಪದೇಶವನ್ನು ಪಡ್ಕೊಳ್ಬೇಕು ಅಂತ. ಆಗ ಪರಶುರಾಮರು ಹೋಗ್ತಾ ಇರ್ತಾರೆ. ಎಲ್ಲಿ ಹೋಗಬೇಕು, ಎಲ್ಲಿ ಹುಡುಕಬೇಕು ಅಂತ ಗೊತ್ತಾಗ್ತಾ ಇರೋದಿಲ್ಲ. ಆ ಸಂದರ್ಭದಲ್ಲಿ ಒಂದು ಜಾಗಕ್ಕೆ ಬಂದಾಗ ಅಲ್ಲಿ ರೇಣುಕಾದೇವಿ ಹೇಳ್ತಾರೆ, ಇಲ್ಲಿ ದತ್ತ ಇದ್ದಾನೆ, ಅವನನ್ನು ಕರಿ, ನಾನು ಬಂದಿದ್ದೀನಿ ಅಂತ ಹೇಳು ಅಂತ. ಆಗ ಆ ಒಂದು ಬುಟ್ಟಿಯನ್ನು ಒಂದು ಕಡೆ ಇಟ್ಟು ದತ್ತನನ್ನು ಹುಡ್ಕೊಂಡು ಹೋದಾಗ ದತ್ತ ಅಲ್ಲಿ ಇವನನ್ನು ಪರೀಕ್ಷೆ ಮಾಡ್ತಾನೆ, ಪರಶುರಾಮನನ್ನು. ಅನೇಕ ವಿಧವಾದ ಪರೀಕ್ಷೆಗಳು ಮಾಡ್ತಾ ಇರಬೇಕಾದ್ರೆ ಬೇಸತ್ತಂತಹ ಪರಶುರಾಮರು ಹೇಳ್ತಾರೆ, ಅಪ್ಪ ನನ್ನ ತಾಯಿ ನಿನ್ನನ್ನು ಕರೀತಾ ಇದ್ದಾಳೆ ಕಣಪ್ಪ, ನೀನು ಇನ್ನೂ ಆಟ ಆಡಿಸ್ತೀಯ ಅಂದರೆ ನಾನೇನು ಮಾಡಲಿ ಅಂತಂದಾಗ, ಆ ಅಮ್ಮ ಬಂದಿದ್ದಾಳ, ನಾನು ಓಡ್ ಬರ್ತೀನಿ ಅಂತ ಆ ಕ್ಷಣದಲ್ಲಿ ತನ್ನ ನಿಜ ರೂಪವನ್ನು ಧಾರಣೆ ಮಾಡಿಕೊಂಡು ದತ್ತ ಓಡ್ ಬಂದು ಪರಶುರಾಮರಿಗೆ ಬೇಕಾಗಿರುವಂತಹ ಉಪದೇಶವನ್ನು ಕೊಟ್ಟು ಆ ಸಂಸ್ಕಾರ ಕಾರ್ಯಗಳನ್ನು ಮಾಡಿಕೊಡ್ತಾರೆ. ಯಾಕಿದನ್ನು ಹೇಳಿದೆ ಅಂತಂದರೆ, ಎಲ್ಲಿ ತಾಯಿ ಇರ್ತಾಳೋ ಅಲ್ಲಿ ದತ್ತ ಬರು ಬೇಗ ಒಲಿತಾನೆ, ಎಲ್ಲಿ ದತ್ತ ಇರ್ತಾನೋ ಅಲ್ಲಿ ತಾಯಿ ಬಹಳಷ್ಟು ಕಷ್ಟಗಳನ್ನು ಅತಿ ಶೀಘ್ರವಾಗಿ ನಿವಾರಣೆ ಮಾಡ್ತಾಳೆ. ಅಂತಹ ತಾಯಿ ಮತ್ತು ದತ್ತ ಇರತಕ್ಕಂತಹ ದಿವ್ಯ ಕ್ಷೇತ್ರ ನಮ್ಮ ದತ್ತಪೀಠ. ಇಂತಹ ದತ್ತಪೀಠದಲ್ಲಿ ಗುರುಪೌರ್ಣಿಮಾ ಮಹೋತ್ಸವ ಇಪ್ಪತ್ತೊಂದನೇ ತಾರೀಕು ಬಹಳ ವಿಶೇಷವಾದ ಆಚರಣೆ. ಪ್ರಾತಃ ಕಾಲ ಮೂರುವರೆಯಿಂದ ನಾಲ್ಕು ಗಂಟೆಗೆ ಸರಿಯಾಗಿ ಔದುಂಬರ ಸಾನ್ನಿಧ್ಯದಲ್ಲಿ ಮೂಲ ಸಾನ್ನಿಧ್ಯ, ನಮ್ಮ ಗುರುನಾಥರಿಗೆ ದರ್ಶನವನ್ನು ನೀಡಿದಂತಹ ಸಾನ್ನಿಧ್ಯ ಅಲ್ಲಿ ಅಭಿಷೇಕಾದಿಗಳು, ಆ ನಂತರ ಶಿರಡಿಯಿಂದಲೇ ತಂದಿರತಕ್ಕಂತಹ ಸಾಯಿನಾಥರಿಗೆ ಅಭಿಷೇಕ, ಗುರು dattatreya ರಿಗೆ ಕಾಕಡಾರತಿ, ಆನಂತರ ಸ್ಫಟಿಕಶಿಲಾಮೂರ್ತಿ dattatreya ರ ಸಹಿತವಾಗಿ ಸಾಲಿಗ್ರಾಮಗಳಿಗೆ ವಿಶೇಷವಾದ ಪಂಚಾಮೃತ ಫಲ ಪಂಚಾಮೃತ ಅಭಿಷೇಕಾದಿಗಳು ನಡೆಯುತ್ತೆ. ಆ ನಂತರ ಗುರು ಪಾದುಕಾ ದರ್ಶನ ಅತ್ಯಂತ ವಿಶೇಷವಾಗಿರುವಂಥದ್ದು. ಅದಾದ ಮೇಲೆ ಬಂದಂತಹ ಎಲ್ಲ ಭಕ್ತರು ಕೂಡ ಶಿರಡಿ ಸಾಯಿನಾಥರು, dattatreya ರು ಮತ್ತು ಪಾದುಕೆಗಳಿಗೆ ಸ್ವತಃ ಅಭಿಷೇಕ ಮಾಡಿ ಆರತಿಯನ್ನು ಮಾಡುವಂತಹ ಒಂದು ವಿಶೇಷ ಕಾರ್ಯಕ್ರಮ ಪ್ರಾತಃ ಕಾಲ ಏಳು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಸತತವಾಗಿ ನಡೆಯುತ್ತೆ. ಅದರ ಜೊತೆಯಲ್ಲಿ ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಸರಿಯಾಗಿ dattatreya ಮೂಲಮಂತ್ರ ಹೋಮ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಹನ್ನೆರಡು ಗಂಟೆವರೆಗೂ ಕೂಡ ಹೋಮ ಕಾರ್ಯಕ್ರಮ ನಡೆದು ಹೋಮ ಪೂರ್ಣಾಹುತಿಯಾದ ನಂತರ ಸದ್ಗುರು dattatreya ರಿಗೆ, ಶಿರಡಿ ಸಾಯಿನಾಥರಿಗೆ, ನಮ್ಮ ಗುರು ಸಾರ್ವಭೌಮರು ಗುರು ಮಹಾರಾಜರಿಗೆ ವಿಶೇಷವಾದ ಪೂಜೆ, ಆರತಿ, ನೈವೇದ್ಯಾದಿಗಳು ನಡೆದು ಬಂದಂತಹ ಎಲ್ಲ ಭಕ್ತರು ಕೂಡ ದತ್ತನ ಒಂದು ಅನ್ನಪ್ರಸಾದವನ್ನು ಸ್ವೀಕಾರ ಮಾಡುವಂತಹ ಕಾರ್ಯಕ್ರಮ ಬಹಳ ವಿಶೇಷವಾಗಿರುತ್ತೆ. ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಭಜನೆ, ಆರತಿ, ದೀಪಾಲಂಕಾರಗಳು ಮತ್ತು ಅನ್ನದಾನ ಸೇವೆ ನಡೆಯುವಂತಹ ವಿಶೇಷವಾದ ಕಾರ್ಯಕ್ರಮ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಬಂದು ಭಾಗವಹಿಸಿ. ಅತ್ಯಂತ ವಿಶೇಷ ಅಂದರೆ ವರ್ಷದಲ್ಲಿ ಒಮ್ಮೆ ಗುರುಪೌರ್ಣಮಿಯ ದಿನ ನಾನು ಪಾದುಕೆಗಳನ್ನು, ಬೆಳ್ಳಿಯ ಪಾದುಕೆಗಳನ್ನು ಇಲ್ಲಿ ಸೇವೆ ಮಾಡುವಂಥವ್ರಿಗೆ ಕೊಡ್ತೀನಿ. ಸುಮ್ಮನೆ ಪಾದುಕೆ ಕೊಟ್ಬಿಟ್ಟು ನೀವೇನು ಬೇಕೋ ಮಾಡ್ಕೊಳ್ಳಿ ಅಂತ ಹೇಳೋದಲ್ಲ. ಆ ಪಾದುಕೆಗಳಿಗೆ ಇಲ್ಲಿ ಪೂಜೆ ಮಾಡಿಸಿ ಮನೆಯಲ್ಲಿ ನೀವು ಪೂಜೆ ಮಾಡುವಂತಹ ವಿಧಾನವನ್ನು ನಾನು ಹೇಳಿಕೊಡ್ತೀನಿ. ಅದು ಗುರುಪೌರ್ಣಮಿಯಲ್ಲಿ ಮಾತ್ರ ನಾನು ಇದನ್ನು ಮಾಡುವಂಥದ್ದು. ಗುರುಗಳ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೆ ಅತ್ಯಮೂಲ್ಯವಾದಂತಹ ಒಂದು ಸಮಯ ಗುರುಪೌರ್ಣಮಿ. ಎಷ್ಟೋ ಜನ ಪಾಪ ಬರೋದಕ್ಕಾಗೋದಿಲ್ಲ, ಊರಲ್ಲಿರ್ತೀರಿ, ದೂರ ಯು ಎಸ್ ಅಲ್ಲಿರ್ತೀರಿ, ಆಸ್ಟ್ರೇಲಿಯಾದಲ್ಲಿರ್ತೀರಿ, ಇಂಗ್ಲೆಂಡಲ್ಲಿರ್ತೀರಿ, ಎಲ್ಲೆಲ್ಲೋ ಇರ್ತೀರಿ, ಪಾಪ ಅಲ್ಲಿಂದ ಕರೆ ಮಾಡ್ತಾ ಇರ್ತೀರಿ. ವರ್ಷಕ್ಕೆ ಒಮ್ಮೆ ಗುರುಪೌರ್ಣಮಿಗೆ ದತ್ತನ ಸಾನ್ನಿಧ್ಯಕ್ಕೆ ಬರ್ತೀನಿ ಅನ್ನೋ ಸಂಕಲ್ಪವನ್ನು ಮಾಡಿಕೊಳ್ಳಿ. ಊರಿಂದ ಬರೋದಾದರೂ ಕೂಡ ಹಿಂದಿನ ದಿನವೇ ಬಂದು ಇಲ್ಲಿರೋದಕ್ಕೆ ಒಂದು ಸಾಮಾನ್ಯ ವ್ಯವಸ್ಥೆ ಇರುತ್ತೆ. ಸ್ಪೆಷಲ್ ವ್ಯವಸ್ಥೆ ಇಲ್ಲದೆ ಇದ್ದರೂ ಸಾಮಾನ್ಯವಾದ ವ್ಯವಸ್ಥೆ ಇರುತ್ತೆ. ಸ್ನಾನಾದಿಗಳು, ಊಟ ಉಪಚಾರಗಳಿಗೆ ಯಾವುದೇ ಕುಂದು ಕೊರತೆ ಇಲ್ಲದಂತೆ ನಮ್ಮ ಗುರುನಾಥರು ಅನುಗ್ರಹ ಮಾಡಿದರೆ ಬಂದು ಇಲ್ಲಿ ಇದ್ದು ಗುರುಪೌರ್ಣಮಿಯ ಸೇವೆಯಲ್ಲಿ ಭಾಗವಹಿಸಿ. ಯಾರು ಸೇವೆಯಲ್ಲಿ ಭಾಗವಹಿಸ್ತೀರೋ ಅವರಿಗೆ ಇಷ್ಟುದ್ದ ಪಾದುಕೆ, ಒಂದು ಮಳ ಪಾದುಕೆ ಎಲ್ಲ ಕೊಡೋದಿಲ್ಲ, ಸಣ್ಣದಾದ ಬೆಳ್ಳಿಯ ಪಾದುಕೆಗಳನ್ನು ಕೊಡ್ತೀನಿ. ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಯಾವುದು ಅರ್ಹವೋ ಅಂತಹ ಪಾದುಕೆ, ಅಷ್ಟೇ ಉದ್ದದ ಪಾದುಕೆಗಳನ್ನು ನಾನು ಕೊಡೋದು. ಹೆಚ್ಚು ಹೆಚ್ಚು ದೊಡ್ಡ ದೊಡ್ಡ ಪಾದುಕೆಗಳನ್ನು ಕೊಟ್ಟು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗೋದಕ್ಕೆ ಅವಕಾಶ ಇರೋದಿಲ್ಲ.
ಸಣ್ಣದಾದ ಪಾದುಕೆಗಳನ್ನು ಇಟ್ಕೊಂಡು ಪ್ರತಿನಿತ್ಯ ದತ್ತನನ್ನು ನಿಮ್ಮ ಮನೆಗೆ ಬರಮಾಡ್ಕೊಳ್ಳೋದಕ್ಕೆ, ನಿಮ್ಮ ಮನಸ್ಸಿನ ಒಳಗಡೆ ದತ್ತ ಬಂದು ನೆಲೆಸೋದಕ್ಕೆ ದಾರಿಯಾಗೋದಕ್ಕೆ ಗುರುಗಳ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಕೂಡ ಮನೆಯಲ್ಲಿ ದತ್ತ ಪಾದುಕೆಗಳನ್ನು ಇಟ್ಕೊಂಡು ಪೂಜೆ ಮಾಡುವಂತಹ ಒಂದು ವಿಶೇಷವಾದ ಗುರು ಕೃಪೆಯನ್ನು ಪ್ರಾರ್ಥನೆ ಮಾಡಿ ನಿಮಗೆಲ್ಲರಿಗೂ ಕೂಡ ಆ ಪಾದುಕೆಗಳನ್ನು ಗುರುಪೌರ್ಣಿಮೆಯ ಶುಭ ಸಂದರ್ಭದಲ್ಲಿ ಕೊಡ್ತೀನಿ. ಆ ಪಾದುಕೆಗಳನ್ನು ನೀವು ಮನೆಯಲ್ಲಿಟ್ಟುಕೊಂಡು ಪೂಜೆ ಮಾಡ್ತಾ ನಿಮ್ಮ ಮನೆಗೆ ಪ್ರತಿನಿತ್ಯ ದತ್ತ ಬರುವಂತೆ, ಹಾಗೆ ನಿಮ್ಮ ಮನಸ್ಸಿನಲ್ಲಿ ಸದಾಕಾಲ ದತ್ತ ನೆಲೆಸುವಂತೆ ಮಾಡುವಂತಹ ವಿಶೇಷವಾದ ಒಂದು ಅವಕಾಶ ನಿಮಗೆಲ್ಲರಿಗೂ ಕೂಡ ಗುರುಪೌರ್ಣಿಮೆಯಲ್ಲಿ ಸಿಗುವಂತೆ ನಮ್ಮ ಗುರು ಮಹಾರಾಜರು ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಬಂದು ಈ ಸದವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.